ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ಬೆಳಗ್ಗೆ ಬೆಳಗ್ಗೆನೇ ಎಲ್ಲರೂ ರೆಡಿಯಾಗಿದ್ದೇವ್ರಿ. ರಾತ್ರಿ ಮೂರು ಗಂಟೆ ಕನ ಎದ್ದಿರೋದ್ರಿ. ಈಗ ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತದೆ ರೀ ಇವತ್ತಿನ ಬ್ಲಾಗ ಏನು ವಿಶೇಷ ಅಂತೇಳಿ. ಇಲ್ಲಿ ನೋಡ್ರಿ, ಎಲ್ಲ ಬುತ್ತಿ ಕಟ್ಟಿ ರೆಡಿ ಮಾಡ್ಕೊಂಡಿದ್ದೇವ್ರಿ. ಯಾಕಂದ್ರೆ ದೂರದ ಜರ್ನಿ ರೀ ಇವತ್ತು ನಮ್ದು, ಅದು ಭೀ ಕಾರ್ನೊಳಗೆ. ಇಲ್ಲೇ ನೋಡ್ರಿ, ಕಾರ್ನು ಬಂದು ನಿಂತದ ಈಗ ಮನೆ ಎದುರ. ಕಾರ್ನ್ಯಾಗ ಹೋಗ್ಬೇಕೀಗ. ಭಾಳ ದಿನಗಳ ನಂತರ ಕಾರ್ನಲ್ಲಿ ಜರ್ನಿ ಮಾಡ್ಲತ್ತೀವಿ. ಎಲ್ಲಿಗೆ ಹೋಲತ್ತೀವಿ, ಯಾವ್ರಿಗೆ ಹೋಲತ್ತೀವಿ, ಪ್ರತಿ ಒಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಸಾಮೂನು ರೆಡಿ ಆಗ್ಯಾನ ನೋಡ್ರಿ ಇಲ್ಲೇ. ಸಮೃದ್ಧಿ ಅಂತ ಅವ್ರ ಪಪ್ಪನ ಬ್ಲ್ಯಾಕ್ ರೀ, ಆಕಿನೂ ರೆಡಿ ಆಗ್ಯಾಳ. ನಾನು ವಯಸ್ಸವ್ರು ಕೊಡಕತ್ತೀನಿ ರೀ ಮನೆಗೆ ಬಂದ್ಮೇಲೆ. ನಿನ್ನಿದ್ರಿ ಇದು ವೀಡಿಯೋಸ, ಯಾಕಂದ್ರೆ ಕ ಮ್ಯೂಸಿಕ್ ಹಚ್ಚಿದ್ರಿ ಅಲ್ಲಿ ಕಾರ್ನ್ಯಾಗ, ಹಾಗಾಗಿ ನಾನು ವಯಸ್ಸವ್ರು ಕೊಡಬೇಕಾಯ್ತು. ಸಮೃದ್ಧಿಗೆ ನೋಡ್ರಿ ಕಾಡಿಗೆ ಹಚ್ಚಿನಿ, ಪೌಡ್ರ್ ಸಮೇತ ಒರ್ಸಿಲ್ಲ ನಾನು, ಅಷ್ಟು ಅಡ್ದುಡಿರಿ. ಹೋಗೋ ಅರ್ಜೆಂಟ, ಅಷ್ಟು ಅರ್ಜೆಂಟ್ ಇದ್ರಿ, ಹಾಗಾಗಿ ಹಾಗೆ ಹಂಗೆ ತೊಗೊಂಬಂದ್ಬಿಟ್ನೆ ಇಲ್ಲಿ. ಈಗ ಪೌಡ್ರೆಲ್ಲ ಒರೆಸ್ತ್ರಿ ಆಕಿಗೆ. ನನ್ನ ಮುಖಕ್ಕೆ ಹಚ್ಬಿಟ್ಟಿನಿ ಪೌಡ್ರ್, ಅದು ಹಾಗೆ ಕುಂತ್ರಿ ಅದು ಕಾಡಿಗೆ ಹಚ್ಚಿರ್ಬೇಕಾದ್ರೆ. ಈಗ ಮನೆಗಂತ್ರ ಅವ್ವನೇ ಹರ ರೀ. ಕೆಲಸ ಅಂತ್ರ ನಸಿಗ್ನಿಗೆ ರೊಟ್ಟಿ ಪಲ್ಯ ಎಲ್ಲ ಮಾಡ್ಕೊಂಡೆವು. ಮಾಡ್ಕೊಂಡಾದ್ಮೇಲೆ ಈಗ ಹೊಂಟಿದ್ದೇವೆ ನೋಡ್ರಿ ಕಾರ್ನ್ಯಾಗ. ಈಗ ಮನ್ಯಾನ ಬಿಟ್ಟಿದ್ದೇವೆ ರೀ. ಇನ್ನು ಇಲ್ಲೇ ಇದ್ದೇವ್ರಿ ನಾವು, ಅಂದ್ರೆ ಮನ್ಯಾನ ಬಿಟ್ಟು ಸುಲ್ತಾನ್ಪುರ ಸನಿ ಸನಿ ಬಂದಿದ್ದೇವೆ ರೀ. ಈಗ ನಾವು ಬೆಳಗ್ಗೆ ಆರು ಗಂಟೆಕನ ಹೋಗ್ಬೇಕಂತ ಅನ್ಕೊಂಡೇವ್ರಿ. ಅಂದ್ರೆ ಭೀ ಟೈಮ ಇಲ್ಲೇ ನಮ್ಗೆ ಏಳುವರೆ ಹಂಗೆ ಆಯ್ತು ರೀ. ಭಾಳ ದೂರದ ಜರ್ನಿ ಅದ ರೀ. ಹೋಗೋ ತನಕ ಭಾಳ ಅಂದ್ರೆ ಭಾಳ ಹೈರಾಣ ರೀ. ಅಂದ್ರೆ ಸಣ್ಣ ಸಣ್ಣ ಮಕ್ಳಿಗೆ ತೊಗೊಂಡು ಹೋಗ್ಬೇಕಂದ್ರೆ ಭಾಳ ಹೈರಾಣ ರೀ ಎಲ್ಲಿಗೆರೆ. ಸೂರ್ಯ ಮುತ್ತೆ ನೋಡ್ರಿ ನಾ ಇಲ್ಲಿ ಬಂದಾನ. ಟೈಮ್ ಇವಾಗ ಏಳುವರೆ ಆಗೈತ್ರಿ. ಕಾಣಿಸ್ತಿರ್ಬೋದು ನಿಮಗೆ ಸೂರ್ಯ ಮುತ್ತೆ ನೋಡಿದ್ರೆ ಎಷ್ಟು ಚಂದ ಕಾಣ್ಸಕತ್ತಾನ. ಅದು ಭೀ ಕಾರ್ನೊಳಗಂತೂ ಮಸ್ತ್ ಕಾಣ್ಸಕತ್ತೀನಿ ರೀ. ಕಾರಿಂದ ಕಾಜುಗಳೆಲ್ಲ ಎಳ್ದು ಬಿಟ್ಟಿದ್ದೇವೆ, ಯಾಕಂದ್ರೆ ಭಾಳ ಇನ್ನೂ ಥಂಡಿ ಎಪ್ಲೆ ಐತ್ರಿ, ಒಂದು ಸ್ವಲ್ಪ ತಣ್ಣಗಿತ್ತು. ಹಾಗಾಗಿ ಕಾರ್ನ್ಯಾಗ ಕುಂತಲ್ಲಿಂದನೇ ನಾನು ವೀಡಿಯೋಸ್ ಮಾಡ್ಕೊಂಡ್ರಿ ಒಂದು ಸ್ವಲ್ಪ. ಇನ್ನೇನು ಕಲಬುರ್ಗಿ ಸನಿ ಬಂದಿದ್ದೇವೆ ರೀ. ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ ಕಲಬುರ್ಗಿ ಹೋಗ್ತೇವೆ ರೀ. ಈಗ ನೋಡ್ರಿ ಕಲಬುರ್ಗಿ ಬಂತು ನೋಡ್ರಿ, ಇದು ನಮ್ಮ ಕಲಬುರ್ಗಿ. ಇಲ್ಲಿಂದ ನಮ್ಮ ಜರ್ನಿನ ಭಾಳ ದೂರ ಅದ ರೀ. ಜರ್ ಇಷ್ಟು ದೂರ ಜರ್ನಿ ಯಾಕೆ ಮಾಡ್ಲತ್ತೀವಿ ಮತ್ತು ಎಲ್ಲಿಗೆ ಹೋಲತ್ತೀವಿ, ಎದ್ರ ಸಲುವಾಗಿ ಹೋಲತ್ತೀವಿ ಅಂತ ನಿಮ್ಗೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ರಿ, ನಿಮ್ಮೆಲ್ಲರಿಗೂ ಗೊತ್ತಾಗ್ತದೆ. ಯಜಮಾನ್ರು ಸಮೂ ಅಂತ ಮುಂದೆ ಕುಂತಾರ್ರಿ ಅವ್ರ. ನಾನು ಸಮೃದ್ಧಿ ತೊಗೊಂಡ ಹಿಂದೆ ಕುಂತೀನಿ ರೀ. ಯಾಕಂದ್ರೆ ಇಬ್ರಿಗೂ ನನ್ನ ಬಲಕ್ಕೆ ಕುಂದ್ರಿಸ್ಕೊಳ್ಳೋದಂತ ಆಗಂಗಿಲ್ಲ ರೀ. ಅದಕ್ಕೆ ಯಜಮಾನ್ರ ಬಲ್ಯಾಕ ಒಬ್ಬರು, ನನ್ನ ಬಲ್ಯಾಕ ಒಬ್ರು ಅದಾರ ರೀ. ನೋಡ್ರಿ ಇದು ಕಲಬುರ್ಗಿ ನೋಡ್ರಿ, ಮುಂಜಾನೆ ಮುಂಜಾನೆ ಎತ್ತ ಹೆಂಗದ ಅಂತೇಳಿ. ಇನ್ನು ಯಾವ ದುಕಾನ ಅದೇನು ತೆರೆದೇ ಇಲ್ಲ ನೋಡ್ರಿ. ಅಂದ್ರೆ ನೋಡ್ರಿ ಕಾಣಿಸ್ತಿರ್ಬೋದು ನಿಮ್ಗೆ ದುಕಾನ್ಗಳಿನ್ನ ಅರ್ಧಕ್ಕರ್ಧ ಬಂದವ. ಯಜಮಾನ್ರು ಚಾದು ಕುಡಿಬೇಕಂತ ನೋಡಿದ್ರಿ, ಇಲ್ಲೇ ಒಂದು ಸ್ವಲ್ಪ ಸೈಡಿಗೆ ಹಾಕಿ ಕುಡ್ದು ಹೋದ್ರೈತೆ ಅಂತ ಅನ್ಕೊಂಡ್ರಿ. ಯಾಕಂದ್ರೆ ಮನ್ಯಾಗ ಚಾ ಕುಡಿಯೋದು ಭೀ ಆಗಿರಲಿಲ್ಲ ರೀ ನಮ್ಗೆ. ಯಾಕಂದ್ರೆ ಭಾಳ ಜಲ್ದಿ ತಯಾರಾಗಿದ್ದೇವಲ್ರಿ, ಹಾಗಾಗಿ ಚಾ ಅದು ಮಾಡ್ಕೊತ ನಿಂತ್ರೆ ಲೇಟ್ ಆಗ್ತದೆ ಅಂತೇಳಿ ಚಾನು ಕುಡಿಲಿಲ್ಲ ರೀ. ಇಲ್ಲೇ ಗಾಡಿ ಭೀ ನಿಂದ್ರಿಸಿ ನೋಡಿದ್ರು, ಆದ್ರೆ ಇನ್ನೂ ತೆರೆದಿರಲಿಲ್ಲ. ಮತ್ತು ಈಗ ಈಗ ಎಲ್ಲಿಗೆ ಬಂದಿದ್ದೇವಪ್ಪ ಅಂತಂದ್ರೆ ರೀ, ಚೌಡಾಪುರಕ್ಕೆ ಬಂದಿದ್ದೇವೆ ರೀ. ಚೌಡಾಪುರಕ್ಕೆ ಬಂದ ಮತ್ತು ಗಾಡಿನ ತರಬ್ದ್ರಿ ರೀ.
ಈಗ ಚಾ ಕುಡ್ಲಕ್ಕ ಅದು ಹೋಗ್ಯಾರ್ರಿ ಯಜಮಾನ್ರವರು, ನಾವು ಇಲ್ಲೇ ಕಾರ್ನ್ಯಾಗ ಕುಂತಿದ್ದೇವ್ರಿ.
ಈಗ ನೋಡ್ರಿ, ನಾವು ಚೌಡಾಪುರಕ್ಕೆ ಇದ್ದೇವ್ರಿ. ಸಮೃದ್ಧಿ ಅಂತೂ ಮಲ್ಕೊಂಡಾಳ. ಎಷ್ಟು ಜಲ್ದಿ ಬರ್ಬೇಕಂದ್ರೆ ಭೀ ಒಂದು ಸ್ವಲ್ಪ ಲೇಟೇ ಆಯ್ತು ಬರ್ಲಾಕ. ಮನ್ಯಾಗ ಕೆಲಸ ಮೂರು ಗಂಟೆಗೆ ನಾ ರಾತ್ರಿ ಎದ್ರೂ ಟೈಮೇ ಆಗ್ಬಿಡುತ್ತೆ ರೀ. ಅಲ್ಲಿಂದ ನಾವು ಏಳುವರೆಗೆ ಬಿಟ್ಟಿದ್ದೇವಲ್ಲ ರೀ. ಈಗ ಎಂಟೂವರೆ ಆಗ್ಯದ ರೀ ಟೈಮ. ಏಳುವರೆ ಎಂಟು ಗಂಟೆನೇ ಆಗೈತೆ ರೀ. ನಾವು ಕಲಬುರ್ಗಿ ದಾಟ್ ದಾಟೋಷ್ಟೊತ್ತಿಗೆ ಎಂಟು ಗಂಟೆ ಆಗೈತೆ ರೀ ಟೈಮ. ಈಗ ಚೌಡಾಪುರಕ್ಕೆ ಬಂದಿದ್ದೇವೆ ರೀ. ಚೌಡಾಪುರಕ್ಕೆ ಬರೋಷ್ಟೊತ್ತಿಗೆ ಈಗ ಎಂಟೂವರೆ ಆಗ್ಯದ ರೀ. ಇನ್ನು ಎಷ್ಟೊತ್ತು ಆಗ್ತದೋ ಗೊತ್ತಿಲ್ಲ ನಾವು ಹೋಗ್ಲಕ್ಕ. ಈಗಂತ್ರ ಯಾಕಂದ್ರೆ ಮನ್ಯಾಗ ಚಾ ಭೀ ಕುಡ್ದಾಗಿಲ್ಲ ಏನಿಲ್ಲ, ಹಾಗಾಗಿ ಚಾ ಕುಡ್ಲಿಕ್ಕೆ ಹೋಗ್ಯಾರ ಅವರು ಜಲ್ದಿನೇ. ಈಗ ಜಲ್ದಿನೇ ಚಾ ಬೇಕು ರೀ ಅವ್ರಿಗೆ, ಏಳು ಗಂಟೆ ಎಂಟು ಗಂಟೆ ಅಷ್ಟೊತ್ತಿಗೆ ಚಾ ಬೇಕು. ಚಾ ಕುಡ್ದಿಲ್ಲಲ್ರಿ ಮನ್ಯಾಗ, ಅದಕ್ಕೀಗ ಚಾ ಕುಡ್ದು ಬರ್ಲಕ್ಕೆ ಹೋಗ್ಯಾರ ರೀ. ಇಲ್ಲೇ ಹೋಟೆಲ್ಗಳಿಗೆ ತರಬಿಕೇಸಿಂದ್ರ ಚಾ ಕುಡ್ಲಿಕ್ಕೆ ಹೋಗ್ಯಾರ ರೀ. ನಾವಂತ್ರ ಇನ್ನೂ ಇಲ್ಲೇ ಕಾರ್ನ್ಯಾಗ ಕುಂತಿದ್ದೇವೆ ರೀ. ಸಮೃದ್ಧಿ ಅಂತೂ ಮನ್ಕೊಂಡಾಳ. ಸಮ್ಮು ಅಂತ್ರ ಅವ್ರ ಪಪ್ಪನ ಜೊತೆನೇ ಹೋಗ್ಯಾನ ಚಾ ಕುಡ್ದು ಬರ್ಲಕ್ಕ. ಅವನು ಅವನಿಗೆ ಭೀ ಚಾ ಅಂದ್ರೆ ಬೇಕೇ ಬೇಕು ರೀ. ದಿನ ಒಂದು ಸ್ವಲ್ಪ ಚಾ, ಜಾಸ್ತಿ ಕುಡಿಯಲ್ರಿ ಈಗ ಅವಾಗಿನಪ್ಲೆ, ಸ್ವಲ್ಪ ಕುಡಿತಾನ. ಹಾಗಾಗಿ ಈಗ ಸಮ್ಮುನು ಚಾ ಕುಡ್ದು ಬರ್ಲಕ್ಕೆ ಹೋಗ್ಯಾನ ಅವ್ರ ಸಂಗಟ. ಸಮೃದ್ಧಿ ಇನ್ನೂ ಎದ್ದಿಲ್ಲ ರೀ, ಇನ್ನೇನು ಹೇಳ್ಬೋದು ಆಕಿ, ಯಾಕಂದ್ರೆ ದಿನ ಟೈಮಿಂಗ್ ಅದ ರೀ ಆಕಿಂದ. ಎಂಟು ಏಳುವರೆ ಎಂಟಕ್ಕೆ ಮಕ್ಕೋತಾಳಲ್ಲ ರೀ, ಹಾಗಾಗಿ ಮಕ್ಕೊಂಡಾಳ ಇನ್ನ ಆಕಿ. ಅದ್ರಾಗ ಕಾರ್ನ್ಯಾಗ ನಿದ್ದೆ ಅಂತ ಚಲೋ ಹತ್ತಿದ್ರಿ ಆಕಿಗೆ, ಎದ್ದೇ ಇಲ್ಲ. ಈಗೇನು ಹೇಳ್ಬೋದು ರೀ ಆಕಿನೂ. ನನಗೂ ನೆಗಡಿ ಅದು ಬಂದು ದನಿನೇ ಬರ್ಲಾಗ್ಯದ್ರಿ ಮಾತಾಡ್ಲಕ್ಕ. ಇನ್ನು ಯಾವಾಗ ಬರ್ತಾರೆ ಅನ್ನೋರು ಚಾ ಕುಡ್ದವರು. ಚಾ ಅದು ಕುಡ್ದು ಬಂದ್ರೆ ಅಂತಂದ್ರೆ ಮತ್ತೆ ಶುರು ಆಗ್ತದೆ ನಮ್ಮ ಜರ್ನಿ.
ಈಗ ಚೌಡಾಪುರಕ್ಕೆ ಬಂದ ಚಾ ಅದೆಲ್ಲ ಕುಡಿದ್ರು ರೀ ಯಜಮಾನ್ರದು. ಚಾ ಅದು ಕುಡಿದ್ಮೇಲೆ ಈಗ ಮತ್ತೆ ಶುರು ಆಯ್ತು ರೀ ನಮ್ಮ ಜರ್ನಿ. ಈಗ ಚೌಡಾಪುರ್ಲಿಂದ ಬಿಟ್ಟಿದ್ದೇವೆ ರೀ. ನೋಡ್ರಿ ಇಲ್ಲೇ ಕಾಣಿಸ್ತಿರ್ಬೋದು ಈ ಕಡೆ ಸೈಡೆಲ್ಲ ಹೆಂಗವ ಬೆಳೆಗಳು, ವಾತಾವರಣ ಅಂಥೇಳಿ. ಇವೆಲ್ಲ ನೋಡ್ರಿ ಹೊಲಗಳು ರಾಶಿ ಅದೆಲ್ಲ ಆಗ್ಯಾವ. ಅಂದ್ರೆ ತೊಗರಿ ಜಾಸ್ತಿ ರೀ ಈ ಕಡೆ ಸೈಡ. ಇನ್ನು ಇನ್ನು ಮುಂದೆ ಹೋದಂಗೆ ಹೋದಂಗೆ ಭಾಳಷ್ಟು ತೋಟ ಪಟ್ಟಿಗಳು ಇರ್ತಾವೆ ರೀ, ಅದನ್ನು ತೋರಿಸ್ತೀನಿ ರೀ ನಾನು. ಅಂದ್ರೆ ತೋಟ ಅಂತಂದ್ರೆ ಕಬ್ಬಿನ ತೋಟ ಅದು ಭಾಳ ಇರ್ತಾವೆ ರೀ ಆ ಕಡೆ. ನಾವು ಅದಕ್ಕೆ ತೋಟ ಪಟ್ಟಿ ಅಂತೀವಿ ರೀ. ಹಾಗಾಗಿ ತೋಟ ಪಟ್ಟಿಗಳು ಭಾಳಷ್ಟು ಇರ್ತಾವೆ ರೀ ಇನ್ನು ಮುಂದೆ ಹೋದಂಗೆ ಹೋದಂಗೆ. ಇಲ್ಲಿ ಅಂತಂದ್ರೆ ಏನಿಲ್ಲ ನೋಡ್ರಿ, ಇಲ್ಲಿ ಬರೀ ತೊಗರಿ ಹೊಲಗಳವ, ತೊಗರಿ ರಾಶಿ ಮಾಡಿರೋದು ಅಷ್ಟೇ ಅದ ಇಲ್ಲಿ. ಆ ತೊಗರಿ ರಾಶಿ ಆದಮೇಲೆ ಹೊಲಗಳಂತೂ ಖಾಲಿ ಖಾಲಿ ಆಗ್ಬಿಡ್ತಾವೆ ರೀ, ಬಣ ಬಣ ಅಂತಿರ್ತಾವೆ ಹೊಲಗಳು. ಈಗ ಏನರ ತೋಟ ಪಟ್ಟಿದ್ದು ಅಂತಂದ್ರೆ ನೀರು ಇತ್ತಂತಂದ್ರೆ ಫುಲ್ ಹಚ್ಚ ಹಸಿರಾಗಿ ಕಾಣಿಸ್ತಾವೆ ರೀ ಹೊಲಗಳು. ನಮ್ಮ ಸಮೃದ್ಧಿ ನೋಡ್ರಿ ಡ್ಯಾನ್ಸ್ ಮಾಡಕತ್ತಾಳ ಅವ್ರ ಪಪ್ಪನ ಬಲ್ಯಾಕ. ಆಕಿಗೆ ನಾನು ತಲೆ ಅದು ಏನು ಹಿಕ್ಕಿಲ್ರಿ. ನಾವೀಗ ಹೋದ್ಮೇಲನ ಅಲ್ಲಿಗೆ ನಾವೀಗೇನು ಎಲ್ಲಿಗೆ ಹೋಲತ್ತೀವಲ್ರಿ, ಅಲ್ಲಿ ಹೋದ್ಮೇಲೆ ಆಕಿಗೆ ತಲೆ ಅದು ಹಿಕ್ಕಿದ್ರಾಯ್ತು ಅಂತೇಳಿ ಹಂಗೆ ಸಂಗಟ ತೊಗೊಂಬಂದೀನಿ ರೀ ಎಲ್ಲ ಆಕಿಂದ ಸಾಮಾನುಗಳ. ಆಕಿಗೆ ತಲೆ ಹಿಕ್ಲಕ ರಬ್ಬಲ ಅದು ಎಲ್ಲ ತೊಗೊಂಡ್ಬಿಟ್ಟಿನಿ. ಆದ್ರೆ ತಲೆ ಒಂದು ಹಿಕ್ಕಿಲ್ರಿ, ಅಲ್ಲಿ ಹೋಗ್ಬಿಟ್ಟ ತಲೆ ಅದು ಹಿಕ್ತೀನಿ. ಆ ಕಾರ್ನಾಗ ಹಿಕ್ಬೇಕಂತ ಅನ್ಕೊಂಡ್ರಿ, ಆ ಕಡೆ ಈ ಕಡೆ ಸಮೃದ್ಧಿ ಒಂದು ಒಂದು ತೌಲಿನೂ ಕುಂದ್ರಲ್ರಿ. ಅಲ್ಲಿ ನೋಡ್ರಿ ಅವ್ರ ಪಪ್ಪನ ಬಲ್ಯಾಕ ಹೆಂಗೆ ಮಾಡಕತ್ತಾಳ ಅಂತೇಳಿ. ಅವ್ರ ಅಣ್ಣಗೆ ಅವ್ರ ಅಣ್ಣಗೆ ನೋಡ್ರಿ ಎಷ್ಟೊಂದು ಇದು ಮಾಡ್ಲಕತ್ತಾಳ ಆಕಿ. ಇಬ್ರಿಗೂ ಕೂಡ್ಸ್ಕೊಂಡಾರ್ರಿ ಯಜಮಾನ್ರಂತ್ರ. ಆಕಿಗೆ ಒಂದು ಸ್ವಲ್ಪ ಕೊಡು ಅಂತಂದ್ರು ರೀ. ಮತ್ತು ಯಜಮಾನ್ರ ತೊಗೊಂಡ್ ಕುಂತಾರ್ರಿ ಇಬ್ರಿಗೂ. ಒತ್ತಾಟ ಸಮ್ಮು ಕುಂತಾನ ಒಂದು ಸೈಡ, ಸಮೃದ್ಧಿ ಕುಂತಾಳ. ಇಬ್ಬರು ಒಂದೊಂದು ಸೈಡ್ ಕುಂತ್ಬಿಟ್ರ ಸಮ್ಮುಗಂತೂ ಸಾಕ್ರಿ. ರಾತ್ರಿ ಮನ್ಕೊಂಡಂತಂದ್ರೆ ಭೀ ಹೋಗಿಬಿಟ್ಟು ಎಬ್ಬಿಸ್ತಾಳ್ರಿ ಅವನಿಗೆ. ಮುಂಜಾನೆ ಎಬ್ಸೋದ ಸಮೃದ್ಧಿನೇ ರೀ ಸಮ್ಮುಗ. ಅವ ಮಕ್ಕೊಂಡಿರ್ತಾನ, ಹೋಗಿ ಹೋಗಿ ಅವನಿಗೆ ಗಲ್ಲಕ್ಕೆ ಹೊಡೆದು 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 ಎಬ್ಬಿಸ್ತಾಳ್ರಿ ಆಕಿ. ಇವ ಟ್ಯಾಕ್ಟ್ರುಗಳು ನೋಡ್ರಿ, ಇವ ಕಬ್ಬು ಥರ ಟ್ಯಾಕ್ಟ್ರುಗಳು ನೋಡ್ರಿ ರೋಡಿಗೆ ನಿಂತೀವ ಅಂದ್ರೆ ಡಬಲ್ ಟ್ರೈಲಿ ಇರ್ತಾವ್ರಿ ಅದಕ್ಕೆ. ಕಬ್ಬು ಥರ ನೋಡ್ರಿ ಅವು. ಈಗ ಕಬ್ಬು ಅದು ಕಡೆ ನಡ್ದಾವಲ್ರಿ ಸೀಸನ್ ಅದು ನೋಡ್ರಿ. ಈಗ ನೋಡ್ರಿಪ್ಪ ನಾವು ಇಲ್ಲೇ ಎಲ್ಲಿಗೆ ಬಂದೀವಪ್ಪ ಅಂತಂದ್ರೆ ಇದು ಅಫ್ಜಲ್ಪುರ್ ಅಂತ್ರಿ. ಹಾಂ ಹಾಂ ಅಫ್ಜಲ್ಪುರ್ ಅಂತ ಅನ್ಸಕತ್ರಿ ನನಗೂ. ಹ್ಞೂ ಅಫ್ಜಲ್ಪುರ್ಗೆ ಬಂದಿದ್ದೇವೆ ನೋಡ್ರಿ. ಇನ್ನೇನು ನಾವು ಕಾಣಿಸ್ತಿರ್ಬೋದು ರೀ. ಇಲ್ಲಿಂದ ಅಫ್ಜಲ್ಪುರ್ ಅಲ್ರಿ, ಮಣೂರ್ ಇದು. ಮಣೂರ್ ದಾಟ್ದೇವ್ರಿ ನಾವು ಇವಾಗ. ನಾನು ಅಫ್ಜಲ್ಪುರ್ ಅಂತ ಅನ್ಕೊಂಡ್ರಿ. ಮಣೂರ್ ದಾಟ್ದೇವ್ರಿ. ಇನ್ನೇನ ಮಣೂರ್ದ ಬ್ರಿಡ್ಜ್ ಬರ್ತದೆ ನೋಡ್ರಿ ಇನ್ನೇನು ಒಂದು ಸ್ವಲ್ಪ ಹೊತ್ನ್ಯಾಗ. ಅಂದ್ರೆ ದೊಡ್ಡದ ಹೊಳಿ ಇದ ರೀ. ಮಣೂರ್ ಯಲ್ಲಮ್ಮ ದೇವಿ ದೇವಸ್ಥಾನ ನೋಡಿದ್ರಿಗೆ ಗೊತ್ತಿರ್ತದೆ ರೀ ಇದು ಮಣೂರ್ದ ನದಿ ಅಂತೇಳಿ. ಆದ್ರೆ ನಾವು ಮಣೂರ್ ಕೊಲ್ಲತ್ತಿಲ್ಲ ರೀ, ಇನ್ನು ನಮ್ಮ ಜರ್ನಿ ದೂರ ಅದ ರೀ. ಮತ್ತು ನೀವು ನಾವು ಮಣೂರ್ ದೇವ್ರಿಗೆ ಅಂದ್ರೆ ಮಣೂರ್ ಯಲ್ಲಮ್ಮಗೆ ಹೋಲತ್ತೀವಿ ಅಂತ ಅನ್ಕೋಬೋದು ರೀ. ಯಾಕಂದ್ರೆ ಇದು ನೋಡಿಬಿಟ್ಟ ಅಲ್ರಿ ನಾವು ಬೇರೆ ಕಡೆಗೆ ಹೊಂಟೀವಿ. ಇದು ನೋಡ್ರಿ ನದಿ ನೋಡ್ರಿ, ಎಷ್ಟು ದೊಡ್ಡ ನದಿ ರೀ ಇದು. ಬ್ರಿಡ್ಜ್ ರೀ ಇದು. ಬ್ರಿಡ್ಜ್ ಮೇಲಿಂದ ಎಲ್ಲ ಗಾಡಿಗಳು ಹೋತಾವ್ರಿ. ಈಗ ಮಣೂರಂತೂ ದಾಟ್ದೇವ್ರಿ ನಾವು. ಮಣೂರು ದಾಟಿ ಮತ್ತೆ ಈ ಕಡೆ ಬಂದೇವ್ರಿ. ಇಲ್ಲಿ ಭೀ ನದಿ ಹತ್ತದ ನೋಡ್ರಿ, ನದಿ ಕಾಣಿಸ್ತಿರ್ಬೋದು ನಿಮ್ಗೆ ಅಲ್ಲಿ. ಇಲ್ಲೇ ನೋಡ್ರಿ ಹೊಳಿ ನೀರು ತಗೊಂಡ ತೋಟಪಟ್ಟಿ ನೋಡ್ರಿ ಎಷ್ಟು ಚಂದವ ಅಂತೇಳಿ, ಎಷ್ಟು ಚಂದ ಹಚ್ಚ ಹಸಿರಾಗಿ ಎಷ್ಟು ಚಂದ ಕಾಣಿಸಕತ್ತಾವ ನೋಡ್ರಿ. ಆಗಳೇ ತೊಗರಿ ಹೊಲಗಳು ನೋಡಿದ್ರ ಹೆಂಗೆ ಕಾಣಿಸಕತ್ತೀವಿ. ಈಗ ನೋಡ್ರಿ ಇಲ್ಲೇ ತೋಟಪಟ್ಟಿ ಇದ್ದು ಹೊಲಗಳು ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತಾವ. ಕಬ್ಬಿನ ಗದ್ದೆ ಅಂತೂ ಇಷ್ಟವ ರೀ, ಭಾಳ ಅಂದ್ರೆ ಭಾಳ ನೋಡ್ರಿ ಕಬ್ಬುಗಳ. ಇಲ್ಲೇ ನೋಡ್ರಿ ನಮ್ಮ ಸಮೃದ್ಧಿಗೆ ಎತ್ಕೊಂಡ ಕೂತೀನಿ ನಾನು. ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ ನಮ್ಮ ಜರ್ನಿ ಎಲ್ಲಿಗಂತ ಗೊತ್ತಾಗ್ಬೋದು ರೀ ನಿಮಗೆ. ಯಾಕಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ರೀ, ಜಾಸ್ತಿ ಟೈಮ್ ಏನಿಲ್ಲ. ಈಗ ನೋಡ್ರಿ ನಾವು ಇಲ್ಲೇ ಒಂದು ಒಂದು ದೇವಸ್ಥಾನ ಐತ್ರಿ, ಅಲ್ಲಿಗೆ ಬಂದಿದ್ದೆವು. ಬಂದೀಗ ಕುಂತೀವಿ ರೀ. ಈಗ ಒಂದು ಸ್ವಲ್ಪ ಮೊದ್ಲ ಊಟ ಮಾಡ್ತೀವಿ ರೀ, ಯಾಕಂದ್ರೆ ಅವ್ರ ಟೈಮ್ ಭಾಳ ಆಗ್ಯದ ರೀ. ಬುತ್ತಿ ಕಟ್ಕೊಂಬಂದೀವಲ್ಲ ರೀ, ಯಾಕಂದ್ರೆ ದೂರದ ದಾರಿ, ಹಾಗಾಗಿ ಮನೆಯಿಂದ ಬುತ್ತಿ ಅದೆಲ್ಲ ಕಟ್ಕೊಂಬಂದಿದ್ದೆವು. ಈಗ ಊಟ ಅದೆಲ್ಲ ಮಾಡಿ ಕುಂತಿದ್ದೇವೆ ನೋಡ್ರಿ. ಅವರು ಊಟ ಮಾಡಿದ್ರು, ನಾವು ಊಟ ಮಾಡಿದೆವು. ಯಜಮಾನ್ರು ಊಟ ಮಾಡ್ಕೊಂತಾರೆ ಅಲ್ಲಿ. ಈಗ ನಾನು ಇವೆಲ್ಲ ಪ್ಲೇಟ ತೊಳೆದ ಬುತ್ತಿ ಅದು ಕಟ್ಟಿಡ್ಬೇಕು ರೀ. ಇಲ್ಲಿ ನೋಡ್ರಿ ಯಜಮಾನ್ರು ಕೂತಾರ. ಇಲ್ಲಿ ಭೀ ನೋಡ್ರಿ, ಇಲ್ಲೂ ಕಾಣಿಸ್ತಿರ್ಬೋದು ರೀ ನಿಮ್ಗೆ ಕಬ್ರಿ. ಭಾಳ ಅಂದ್ರೆ ಭಾಳ ಚಂದ ಅನಿಸ್ತದೆ ರೀ ಅಲ್ಲಿನಂತೂ. ಯಾಕಂದ್ರೆ ನಮ್ಮ ಕಡೆಗೆ ಈ ರೀತಿ ತೋಟ ಪಟ್ಟಿಗಳು ಸ್ವಲ್ಪ ಕಡಿಮೆ ರೀ. ಆ ಕಡೆ ಸೈಡ್ ಅಂತೂ ಭಾಳ ಅಂದ್ರೆ ಭಾಳ ರೀ, ಬರೇ ಕಬ್ಬೇ ಕಬ್ಬು ನೋಡ್ರಿ, ಅಷ್ಟು ತೋಟ ಪಟ್ಟಿಗಳು ರೀ. ಇದು ನೋಡ್ರಿ ಫ್ರೆಂಡ್ಸ, ನಾವು ಬಂದಿರುವಂಥ ಜಾಗ ಯಾವುದಪ್ಪ ಅಂತ ಈಗ ನಾನು ಹೇಳಕ್ಕೆ ಹೊಂಟೀನಿ ರೀ. ಎದ್ರ ಸಲುವಾಗಿ ಬಂದೀವಿ, ಎದಕ್ಕೆ ಬಂದೀವಿ ಪ್ರತಿಯೊಂದನ್ನು ಇವಾಗ ಶೇರ್ ಮಾಡ್ಕೊತೀನಿ ರೀ. ಈಗ ಊಟ ಅದು ಮುಗಿಸ್ಕೊಂಡ, ಅಂದ್ರೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೇವಲ್ಲ ರೀ, ಆ ದೇವಸ್ಥಾನದೊಳಗಿಂದ ಊಟ ಅದು ಮುಗಿಸ್ಕೊಂಡ ಇಲ್ಲಿಗೆ ಬಂದೇವು ನೋಡ್ರಿ. ಇಲ್ಲೇ ನೋಡ್ರಿ ನಮ್ಮ ಸಮೃದ್ಧಿ ಅಂತ ಆಟ ಆಡಕತ್ತಾಳ, ಭಾಳ ಚಂದ ಆಡಕತ್ತಾಳ್ರಿ ಆಕಿ. ಆಟ ಆಡ್ಲಕತ್ತಳು ಅಂತಂದ್ರೆ ಆಕಿ ಅಂದ್ರೆ ನಾವು ಕೈಯಾಗ ಎತ್ಕೊಂಡು ಕುಂತ್ರನ ಭಾಳ ಸಿಡಿಪಿಡಿ ಆತ್ರಿ ಆಕಿ. ಆಕೆ ಸುಮ್ಮನೆ ಆಕಿನ ಪಾಡಿಗೆ ಆಕಿಗೆ ಆಟ ಆಡ್ಲಕ್ಕೆ ಬಿಟ್ಟು ಅಂತಂದ್ರೆ ಭಾಳ ಖುಷಿಲಿಂದ ಆಟ ಆಡ್ತಾಳ್ರಿ. ಇಲ್ಲೇ ನೋಡ್ರಿ ದೇವಸ್ಥಾನ ಇದು.
ಇಲ್ಲಿ ನಾವು ನಮ್ಮ ಸಂಬಂಧ ಜ ಜೋಳ ಕಾರ್ಯಕ್ರಮ ಮಾಡಿರೋದ ಇದೇ ದೇವಸ್ಥಾನದೊಳಗೆ ರೀ. ನೀವು ಮೊದಲು ವಿಡಿಯೋಸ್ ನೋಡಿದ್ರೆ ಗೊತ್ತಿರ್ತದೆ ರೀ, ಸಿರುಗೂರು ಎಲ್ಲಮ್ಮಾಯಿ ದೇವಸ್ಥಾನ ರೀ ಇದು. ಯಾಕಂದ್ರೆ ಸಮ್ಮುಗ ಮತ್ತು ಹುಷಾರಿರ್ಲಿಲ್ಲ ರೀ. ನಾವು ಜವಳು ತಗೊಂಬಂದ್ಮೇಲೆ ಮತ್ತು ದೇವ್ರಿಗೆ ಹೋಗೇ ಇರಲಿಲ್ಲ ರೀ ನಾವು. ಅಂದ್ರೆ ಇವಾಗ ಒಂದೂವರೆ ವರ್ಷ ಆಯ್ತು ರೀ ನಾವು ಸಮ್ಮುಗ ಜವಳು ತೆಗೆದ್ಬಿಟ್ಟು ನಾವು ಹೋಗೇ ಇರಲಿಲ್ಲ. ಹಾಗಾಗಿ ಭಾಳಷ್ಟು ಅವನಿಗೆ ಎಷ್ಟು ದವಾಖಾನೆ ತೋರಿಸಿದ್ರು ಒಂದು ಸ್ವಲ್ಪನೂ ಕಡಿಮೆನೇ ಆಗಲಾಗಿತ್ತು ರೀ. ಹಾಗಾಗಿ ನಾ ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೆ ನೋಡಿರಿ. ಸಿರುಗೂರು ಸಿರುಗೂರು ರೀ, ಸಿರುಗೂರು ಎಲ್ಲಮ್ಮಾಯಿ ದೇವಸ್ಥಾನ. ಅಂದ್ರೆ ನಾನು ಆ ವಿಡಿಯೋಸ್ ಒಳಗೂ ಭಾಳಷ್ಟು ಸರ್ತಿ ಶೇರ್ ಮಾಡ್ಕೊಂಡ್ರಿ. ಅಂದ್ರೆ ಮಕ್ಳು ಅಲ್ಲಾರ್ದವ್ರಿಗೆ ಇಲ್ಲಿ ಹೋದ್ರೆ ಮಕ್ಳು ಆಗ್ತಾವ ಅಂತೇಳಿ. ಯಾಕಂದ್ರೆ ನಾವು ನಮಗೆ ಮಕ್ಕಳಾಗಿರೋದಂತೂ ಇದೇ ದೇವಸ್ಥಾನಕ್ಕೆ ಬಂದಮೇಲೆ ರೀ. ಸಿರುಗೂರು ಎಲ್ಲಮ್ಮಾಯಿ ದೇವಸ್ಥಾನ ನೋಡ್ರಿ, ಇದು ಇಂಡಿ ತಾಲೂಕು ಬರ್ತದೆ ರೀ. ಅದಕ್ಕೆ ನೋಡ್ರಿ ಈಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡ ಈಗ ಟ್ಯಾಂಗ್ ಹೊಡ್ಲಿಕತ್ತೀವಿ ರೀ. ಈಗ ಟ್ಯಾಂಗ್ ಹೊಡ್ಲಿಕತ್ತಾರ ನೋಡ್ರಿ, ಹುಡುಗ ಟ್ಯಾಂಗ್ ಹೊಡ್ಲಿಕತ್ತಾನ. ನಿಮ್ಗೆ ಈ ವಿಡಿಯೋಸ್ ನೋಡ್ತಿರೋರಿಗೆ ಯಾರಿಗಾರು ಈಗ ಕಮೆಂಟ್ ಮಾಡಿ ಹೇಳ್ತೀರಿ, ಮಕ್ಕಳಾಗಿರ್ಲಿ ಆಗಿಲ್ಲಕ್ಕ ನೀವೆಲ್ಲಿ ಹೋಗಿರಿ ಅಂತೇಳಿ. ಇದೇ ಜಾಗ ನೋಡ್ರಿ ನಾವು ಹೋಗಿರುವಂಥ ದೇವಸ್ಥಾನ ಇದೆ. ಇಲ್ಲೇ ನೋಡ್ರಿ ಸಿರುಗೂರು ಊರೊಳಗೆ ರೀ ಇದು. ಅಂದ್ರೆ ಎರಡು ತೊ ಎರಡು ಮೂರು ತವಲೆ ಅದಾವ್ರಿ ಇವು ಗುಡಿಗಳು, ಎಲ್ಲಮ್ಮಾಯಿ ಗುಡಿ. ನಾವು ಊರೊಳಗೆ ಹೋಗಿರೋದ್ರಿ. ಇದು ಊರೊಳಗೆ ರೀ, ಸಿರುಗೂರು ಊರೊಳಗಿರುವಂಥ ದೇವಸ್ಥಾನ ನೋಡ್ರಿ ಅದು. ಈಗ ನಿಮ್ಗೆ ವಿಡಿಯೋಸ್ ನೋಡಿದ್ರೆ ಗೊತ್ತಾಗಿರ್ತಂತ ಅನ್ಕೊಂಡೇನಿ ರೀ. ಇಂಡಿ ತಾಲೂಕು ಸಿರುಗೂರು ರೀ, ಸಿರುಗೂರ ಊರ. ಅಲ್ಲಿ ಆಯಿ ಹೇಳ್ತಾರೆ ರೀ ಅವ್ರ ಮಕ್ಕಳಾಗ್ಲಾರ್ದವ್ರಿಗೆ, ಬ ಬರೀ ಮಕ್ಳು ವಿಷಯಕ್ಕಂತಲ್ಲ, ಮನ್ಯಾಗ ಮಕ್ಳಿಗೆಲ್ಲ ಹುಷಾರಿರ್ಲಿಕ್ಕ, ದೊಡ್ಡೋರು ಇರಲಿ ಸಣ್ಣವ್ರು ಇರಲಿ ಆರಾಮಿರ್ಲಿಕ್ಕೆ ಅದು ಪ್ರತಿಯೊಂದಕ್ಕೂ ಹೇಳ್ತಾರೆ ರೀ ಅವ್ರು. ಅದಕ್ಕೆ ನಮ್ಮ ಸಮೂಹ ಜೋಳ ಕಾರ್ಯಕ್ರಮ ಮುಗಿಸ್ಕೊಂಬಂದ್ಮೇಲೆ ನಾವು ಒಟ್ಟು ಹೋಗೇ ಇರಲಿಲ್ಲ ರೀ. ಒಂದೂವರೆ ವರ್ಷ ಆಯ್ತು ಹೋಗ್ಲಾರ್ದ. ಹಾಗಾಗಿ ಮತ್ತೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬಂದ್ರೈತೆ ಅಂಥೇಳಿ ಹೋಗಿರೋದ್ರಿ. ಯಾಕಂದ್ರೆ ಈಗ ಬಸ್ಸಿಗೆ ಅದಕ್ಕೆ ಹೋಗ್ಬೇಕಂದ್ರೆ ದೂರದ ಜರ್ನಿ ರೀ. ಈಗ ನಾವಿದ್ದಲ್ಲಿ ಅಂತಂತಂದ್ರೆ ನಮಗೆ ಒಂದು ನೂರ ಇಪ್ಪತ್ತು ಕಿಲೋಮೀಟ್ರ್ ದೂರ ಆಗ್ತದೆ ರೀ. ಹಾಗಾಗಿ ನಾವೀಗ ಇಷ್ಟು ಸಣ್ಣ ಸಣ್ಣ ಮಕ್ಳಿಗೆ ತೊಗೊಂಡ ಗಾಡಿ ಮೇಲೆ ಹೋಗ್ಲಕ್ಕೂ ಆಗಂಗಿಲ್ಲ, ಬಸ್ಸಿಗೆ ಹೋಗ್ಲಕ್ಕೂ ಆಗಂಗಿಲ್ಲ ರೀ. ಬಸ್ಸಿಗೆ ಹೋದ್ರೂ ಆ ಕಡೆ ಅನುಕೂಲ ಇಲ್ಲ ರೀ ಜಾಸ್ತಿ. ಈ ರೀತಿ ಏನಾದರೂ ಒಂದು ಮುಗಿಸ್ಕೊಂಡು ಹೋಗ್ಬೇಕು ಗಾಡಿ. ಹಾಗಾಗಿ ಇವತ್ತು ಕಾರ್ ಮುಗಿಸ್ಕೊಂಡು ಹೊಂಟಿರೋದ್ರಿ ನಾವು, ಹೋಗಿರೋದ್ರಿ. ಹೋಗಿ ಇವಾಗ ಮತ್ತೆ ವಾಪಸ್ ಹೊಂಟೀವ್ರಿ ನಾವು ಊರಿಗೆ, ಅಂದ್ರೆ ನಮ್ಮ ಕಲ್ಬುರ್ಗಿಗೆ ಹೊಂಟಿದೇವ್ರಿ ನಾವು ಇವಾಗ ವಾಪಸ್ಸು. ಬಸ್ಸಿಗೆ ಹೋದ್ರೆ ಅನುಕೂಲ ಅದ ರೀ, ಆದರೂ ಅಷ್ಟೊಂದು ಅನುಕೂಲ ಆಗಂಗಿಲ್ಲ ರೀ. ಈ ರೀತಿ ಏನಾದರೂ ಗಾಡಿ ತೊಗೊಂಡು ಹೋದ್ರೆ ಭಾಳ ಅನುಕೂಲ ಆಗ್ತದೆ. ಯಾಕಂದ್ರೆ ದೂರದ ಊರಲ್ರಿ. ನಮ್ಮ ಕಲಬುರ್ಗಿಲಿಂತ ಒಂದು ನೂರ ಇಪ್ಪತ್ತು ಕಿಲೋಮೀಟ್ರ್ ದೂರ ರೀ. ಹಾಗಾಗಿ ನೋಡಿರಿ ಇವತ್ತು ಕಾರ್ನ್ಯಾಗ ಹೋಗಿ ಹೊಂಟಿದೇವ್ರಿ. ನಮ್ಮ ಸಮ್ಮಗೆ ಒಂದು ಸ್ವಲ್ಪ ಆರಾಮಾದ್ರೆ ಸಾಕು ನಮ್ಗೆ, ಸಮ್ಮನ ಸಲುವಾಗಿ ಅಂತಾನೆ ಅಷ್ಟು ದೂರ ಹೋಗಿರೋದ್ರಿ ನಾವು. ನಮ್ಮ ಸಮ್ಮು ಹುಟ್ಟಿರೋದು ಆ ದೇವಸ್ಥಾನಕ್ಕೆ ಹೋದ್ಮೇಲೆ ರೀ. ಹಾಗಾಗಿ ನಾವು ಆಕಿಗೆ ಮರ್ತ್ರೆ ಹೆಂಗೆ ರೀ, ಅದ್ರ ಸಲುವಾಗಿ ಮತ್ತೆ ಹೋಗಿ ಬಂದ್ರಾಯ್ತು. ಭಾಳ ದಿನ ಆಯ್ತು ಹೋಗ್ಲಾರ್ದು, ಮತ್ತು ಸಮೃದ್ಧಿ ಹುಟ್ಟಿದ ಮೇಲೂ ಹೋಗಿಲ್ಲ, ಸಮುನ್ ಜೋಳ ತಗೊಂಬಂದ ಮೇಲೂ ಹೋಗಿಲ್ಲ ಅಂತ ಅನ್ಕೊಂಡು ಹೋಗಿ ಬಂದೇವ್ರಿ. ನೋಡಿರಿ ವಾಪಸ್ ನಮ್ಮ ಜರ್ನಿ ಕಲಬುರ್ಗಿ ಸೈಡ್ ಶುರು ಆಗ್ಯದ ಈಗ. ಸಮು ಅಂತೂ ಕುಂತಾನ, ಅವ್ನಿಗೆ ಮತ್ತೊಂದು ಸ್ವಲ್ಪ ಜ್ವರ ಬಂದವ್ರಿ. ಯಜಮಾನ್ರ ಅವ್ನಿಗೆ ಈಗ ತಾನೇ ಔಷಧಿ ಹಾಕಿದ್ರು ರೀ ಅವನಿಗೆ. ಯಾವ ಜ್ವರನೇ ಕಡಿಮೆ ಆಗಲ್ಲಾಗ್ಯಾವ ರೀ ಒಟ್ಟು. ಬ್ಲಡ್ ಟೆಸ್ಟ್ ಅದೆಲ್ಲ ಅವಾಗ ಅಡ್ಮಿಟ್ ಇದ್ದ ಇರ್ಬೇಕಾದ್ರೆ ನಾ ಮಾಡಿಸಿದೇವ್ರಿ, ಆದರೂ ಕಡಿಮೆ ಆಗಿಲ್ಲ. ಇವಾಗ ಮತ್ತೆ ಕೂಡ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಂತ ಅನ್ಕೊಂಡಿವ್ರಿ. ನಾಳೆಗೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು ರೀ ನಾ ಅವನಿಗೆ.
ಈಗ ಮತ್ತೀಗ ಮನೆಗೆ ಹೋಗಿಬಿಟ್ಟು ಮತ್ತೆ ಸಮ್ಮಗ ದವಾಖಾನಿಗೆ ಕರ್ಕೊಂಬರ್ಬೇಕು ರೀ ಯಜಮಾನ್ರು. ರಾತ್ರಿ ಎಂಟು ಗಂಟೆಗೆ ಮತ್ತೆ ಬಾ ಅಂದಾರೆ ಡಾಕ್ಟರ್ ಸಾಬ್ರು. ಮತ್ತೆ ಕರ್ಕೊಂಬರ್ಬೇಕು ರೀ ಅವನಿಗೆ ದವಾಖಾನಿಗೆ. ಈಗ ನೋಡಿರಿ ಟೈಮ ಆರೂವರೆ ಆಗ್ಯದ ರೀ. ನಮ್ಮ ಕಲ್ಬುರ್ಗಿಗೆ ಬಂದು ಮುಟ್ಟಿದೇವ್ರಿ ಈಗ. ಇನ್ನು ಮನೆಗಂತೂ ಹೋಗಿಲ್ಲ ರೀ. ಮನೆಗೆ ಹೋಗ್ಲಾಕ ಇನ್ನೂ ಒಂದು ಅರ್ಧ ಗಂಟೆ ಆಗ್ಬೋದು ರೀ. ಅರ್ಧ ಗಂಟೆನ ಆಗಲ್ಲ ರೀ, ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಆಗ್ಬೋದು ರೀ. ಈಗ ನಾವು ಕಲಬುರ್ಗಿಗೆ ಬಂದಿದ್ದೇವೆ ನೋಡ್ರಿ. ಇದು ಕಲಬುರ್ಗಿ ನೋಡ್ರಿ, ಸಂಜೆ ಮುಂದೆ ವಾತಾವರಣ ಹೆಂಗದ ಅಂಥೇಳಿ ಭಾಳ ಅಂದ್ರೆ ಭಾಳ ಚಂದ ಅನ್ನಿಸ್ತದ. ಎಲ್ಲ ಕಡೆಗೂ ಲೈಟ ಅದು ನೋಡ್ತಿದ್ರೆ ಭಾಳ ಖುಷಿ ಅನ್ನಿಸ್ತದ ನೋಡ್ರಿ. ಹೊತ್ತು ಮುಳುಗಿ ಸಂಜೆ ಮುಂದೆ, ಹೊತ್ತು ಮುಳುಗಿ ಸಂಜೆ ಮುಂದೆ ಅಂತೀವಿ ನಾವು. ಕಲಬುರ್ಗಿ ಹೆಂಗೆ ಕಾಣಿಸಕತ್ತದ ಅಂಥೇಳಿ. ಈಗ ನಸಿಕೆ ಆಯ್ತು ರೀ. ಮತ್ತು ಯಜಮಾನ್ರು ಸಮ್ಮಗ ದವಾಖಾನಿಗೆ ಒಂದು ತೋರ್ಸ್ಕೊಂಡು ಹೋಗ್ಬೇಕು ರೀ. ಈಗ ಹೆಂಗಿದ್ರು ಭೀ ಟೈಮ್ ಈಗ ಆರೂವರೆ ಆಗ್ಯದ ರೀ. ಎಂಟು ಏಳುವರೆಗೆ ಹಂಗೆ ಡಾಕ್ಟರ್ ಸಾಬ್ರು ಬರ್ತಾರೆ ರೀ. ಮತ್ತೆ ಈಗ ತೋರ್ಸ್ಕೊಂಡು ಹೋಗ್ತೇವೆ ರೀ. ಶಾ ಡಾಕ್ಟ್ರ್ ಬಲ್ಯಕ್ಕೆ ಮೊದಲೆಲ್ಲ ಅಡ್ಮಿಟ್ ಮಾಡಿದ್ದೇವಲ್ಲ ರೀ. ಮತ್ತೀಗ ಬೇರೆ ಕಡೆಗೆ ತೋರಿಸಿದೇವೆ ರೀ ಈ ಸರ್ತಿ ಅಂತಂದ್ರೆ ನೋಡಮ್ಮ ಅಂಥೇಳಿ. ಅಲ್ಲಿ ನಾ ಮೂರ್ನಾಲ್ಕು ದಿವಸ ಅಡ್ಮಿಟ್ ಇದ್ದೆವು. ಆಮೇಲೆ ಜ್ವರ ಎಲ್ಲ ಕಡಿಮೆ ಆದ್ಮೇಲೆ ಮತ್ತೆ ಮನೆಗೆ ಬಂದಿದ್ದೆವು. ಮತ್ತು ಮೂರ್ನಾಲ್ಕು ದಿವಸ ಏನೂ ಜ್ವರ ಬಂದಿರಲಿಲ್ಲ. ಇವಾಗ ಮತ್ತೆ ಜ್ವರ ಬರ್ಲಾಕತ್ತವ ರೀ. ಅಂದ್ರೆ ಜ್ವರ ಬಿಟ್ಟು ಬಿಟ್ಟು ಹೊಂಟವ್ರಿ ಅವನಿಗೆ. ಒಂದು ನಾಲ್ಕು ದಿವ್ಸ ಬಿಡೋದು ಬರೋದು, ಎರಡು ದಿನ ಬಿಡೋದು ಬರೋದು ಹಿಂಗಲತ್ತವ ರೀ. ಅದಕ್ಕೆ ಮತ್ತೊಮ್ಮೆ ಬ್ಲಡ್ ಟೆಸ್ಟ್ ರಿಪೋರ್ಟ್ ಮಾ ತೆಗೆಸ್ಬೇಕು ಅಂತ ಅಂದ್ಕೊಂಡಿದ್ದೇವೆ ರೀ. ಅದಕ್ಕೀಗ ನಾಳೆಗೆ ತೆಗೆಸ್ಬೇಕು ರೀ ಬ್ಲಡ್ ಟೆಸ್ಟ್ ರಿಪೋರ್ಟ. ಮತ್ತು ಈಗ ಸದ್ಯಕ್ಕೆ ತೋರ್ಸ್ಕೊಂಬರ್ತೀವಿ ರೀ. ಯಾಕಂದ್ರೆ ಮತ್ತೆ ಜ್ವರ ಹೊಂಟವ್ರಿ. ಈಗ ಸದ್ಯಕ್ಕೆ ಜ್ವರ ಬಂದವ್ರಿ ಈಗ ಸಮ್ಮಗ್. ಮತ್ತೆ ಮತ್ತು ಈಗ ಬರ್ಬೇಕಾದ್ರೂ ಮಿಂಜ ಮುಂಜಾನೆ ಹೋಗ್ಬೇಕಾದ್ರೂ ಟಾನಿಕ್ ಹಾಕ್ಕೊಂಡು ಹೋಗಿದ್ದೇವೆ ರೀ. ಅಂದ್ರೆ ಟಾನಿಕ್ ಹಾಕಿದ್ದೇವೆ ರೀ ಜ್ವರದ. ಈಗ ಮತ್ತೆ ಟಾನಿಕ್ ಹಾಕ್ಬೇಕು ರೀ. ಜ್ವರದ ಟಾನಿಕ್ ಹಾಕಿ ಈಗ ದವಾಖಾನಿಗೆ ತೋರ್ಸ್ಕೊಂಬರ್ತೇವೆ ರೀ ಸಮ್ಮಗಂತ್ರ.